Yeah, hi everyone. Myself Deena. So Bhargav friend. So basically ಭಾರ್ಗವ್ನ last 4 years ಇಂದ ಗೊತ್ತು, and I am so happy and output ನಾನು ಈ ಮೂವಿದ ಎಕ್ಸ್ಪೆಕ್ಟ್, ಲೈಕ್ ಲಿಟ್ರಲಿ ಫ್ರೆಂಡ್ ಆಗಿರುವಾಗ I need to support him, but that is secondary. But out of ಸಿನಿಮಾದ ಒಂದು ವ್ಯೂ ಆಫ್ ಪಾಯಿಂಟ್ ಅಲ್ಲಿ ನೋಡಿದ್ರೆ, Alvin sir, it is great and it is very nice, and the message for a society, it is actually nice. And yes, ಪ್ರೊಡ್ಯೂಸರ್ಗೂ ನಾನು ಕಂಗ್ರ್ಯಾಚುಲೇಷನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಮಸ್ಟ್ ವಾಚಬಲ್ ಮೂವಿ ಅಂತ ಹೇಳ್ತೀನಿ. And the crowd and the noise behind the crowd, it was so good, and I am very happy about the Bhargav. Congratulation, Bhargav, and congratulation, ma'am. And yes, ನಾನು ಎಲ್ಲರಿಗೂ ಹೇಳಕ್ ಇಷ್ಟಪಡೋದು, ಹೊಸ ಪ್ರಯತ್ನ, ಹೊಸ ಟೀಮ್, ಆ್ಯಂಡ್ ಈ ಥರದೊಂದು ಮೂವಿ ಪ್ರಾಜೆಕ್ಟಿಗೆ,
ಅವರೇ ಬರಕ್ಕೆ ಹೇಳಿದ್ರು.
ಈ ತರ ಒಂದು ಪ್ರಾಜೆಕ್ಟಿಗೆ ಮಸ್ಟ್ ಸಪೋರ್ಟ್. ಫ್ರೆಶರ್ಸ್ಗೆ ನಿಮ್ಮ ಸಪೋರ್ಟ್ ಖಂಡಿತ ಬೇಕು. And society, please do watch a movie in theatre. And ಈ ಮೂವಿ ಫ್ರೈಡೆ ರಿಲೀಸ್ ಆಗಿದೆ and it is running successful, and hope for the good thing. Congratulation, entire team.
Thank you.
Thank you.
ಹೆಸರು ದತ್ತ ಅಂತ. ಮೂವಿ ಆಲ್ವಿನ್ ಸರ್ ನಮ್ಗೆ ಸುಮಾರು ವರ್ಷದಿಂದ ಪರಿಚಯ. ಆಲ್ವಿನ್ ಸರ್ ನಮ್ಗೆ ಸುಮಾರು ವರ್ಷದಿಂದ ಪರಿಚಯ. ಅವ್ರ ಮೇಕಿಂಗ್ ಬಗ್ಗೆ ನಮಗೆ ಫಸ್ಟ್ ಇಂದಾನು ಗೊತ್ತಿತ್ತು. ಈ ಸರಿ ಪ್ರೂವ್ ಮಾಡಿದ್ದಾರೆ. ಆಲ್ the best ಮೂವಿಗೆ. ಮೂವಿ ತುಂಬಾ ಚೆನ್ನಾಗಿದೆ. ಮೇಕಿಂಗ್ ವೈಸ್ ಆಗಲಿ, ಪರ್ಫಾರ್ಮೆನ್ಸ್ ವೈಸ್ ಆಗಲಿ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ hero Bhargava, nice performance. Madam, all the best. ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಸೊ ಮೂವಿ ಎಲ್ಲರೂ ನೋಡಿ, ಈ ತರ ಹೊಸಬ್ರು ಮೂವಿಗೆ ಪ್ರೋತ್ಸಾಹಿಸಿ. All the best for the movie. Thank you.
ಸರಿಯಾ? ಈಗ ತಾನೇ ಸಿನಿಮಾ ನೋಡಿದ್ವಿ ತಂಡದ ಜೊತೆ. ಬಹಳ ಒಳ್ಳೆ ಪ್ರಯತ್ನ. ಶಿವನ ಅನುಗ್ರಹ ಇವ್ರಿಗೆ ಎಲ್ಲಾರ ಕಡೆಯಿಂದನೂ ಸಿಗ್ಲಿ ಅಂತ ಕೇಳ್ಕೊತೀನಿ. ಎಲ್ಲರಲ್ಲೂ ಆತ್ಮ ಇರುತ್ತೆ. ಎಲ್ಲರೂ ಕನ್ನಡ ಅಭಿಮಾನಿಗಳು, ಎಲ್ಲರೂ ಕನ್ನಡ ಸಿನಿಮಾ ಚಿತ್ರರಂಗಕ್ಕೆ ಬಂದು, ಚಿತ್ರರಂಗನ ಬೆಳೆಸ್ಬೇಕಂದ್ರೆ ಚಿತ್ರಮಂದಿರಕ್ಕೆ ಬಂದು ನೋಡ್ಬೇಕು, ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡಬೇಕು. ನಾವು ರೆಸ್ಪಾನ್ಸ್ ನೋಡ್ತಿದ್ರಿ, ಆಡಿಯನ್ಸ್ ಹೇಗಿತ್ತು ಥಿಯೇಟ್ರಲ್ಲಿ ಅಂತ. ಸೊ ಅದೇ ಒಂದು ಹುಮ್ಮಸ್ ಕೊಡುತ್ತೆ ನೆಕ್ಸ್ಟ್ ಸಿನಿಮಾ ಮಾಡೋದಕ್ಕೆ. ಅದರಿಂದಾಗಿ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಜನಗಳು ಆದಷ್ಟು ಕನ್ನಡ ಚಿತ್ರರಂಗನ ಬೆಳೆಸ್ಬೇಕು ಅಂದ್ರೆ ಬರೀ ಪೋಸ್ಟ್ ಹಾಕೋದಲ್ಲ, ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ. ಈ ತರ ಪ್ರಯತ್ನಕ್ಕೆ ಜನ ಸಪೋರ್ಟ್ ಬೇಕು. ಸೊ ದಯವಿಟ್ಟು ನಿಮ್ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ, ಜನಕ್ಕೆ ರೀಚ್ ಆಗಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ನೀವು ಇಂಟರ್ವೆಲ್ ಒಂದು ಥ್ರಿಲ್ಲಿಂಗ್ ಪಾಯಿಂಟ್ ಇದೆ, ಅದು ಹೇಳಿದ್ರೆ ಚೆನ್ನಾಗಿರಲ್ಲ. ಸಿನಿಮಾ ಬಂದು ನೋಡಿ ಎಕ್ಸ್ಪೀರಿಯನ್ಸ್ ಮಾಡ್ಕೋಬೇಕು. ಕ್ಲೈಮ್ಯಾಕ್ಸ್ ಕೂಡ ನಿಮ್ಗೆ ಒಂದು ಬ್ಯಾಂಗ್ ಇದೆ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಎಲ್ರಿಗೂ ಒಳ್ಳೇದಾಗುತ್ತೆ.
ನಮಸ್ಕಾರ, ನಾನು ಅನ್ವಿಷ್ ಅಂತ ಮಾತಾಡ್ತಿರೋದು. ಸಿನಿಮಾ ನೋಡಿದೆ ಇವಾಗ, ತುಂಬ ಚೆನ್ನಾಗಿ ಬಂದಿದೆ. ಸೆಕೆಂಡ್ ಹಾಫ್ ಅಂತೂ ತುಂಬ ಗ್ರಿಪ್ಪಿಂಗ್ ಇದೆ. ಮೇಯ್ನ್ ಕ್ರೆಡಿಟ್ಸು ವಿಜಯ್ ಯಾರ್ಡ್ಲಿ ಸರ್ ಕೊಡಬೇಕು. ಮ್ಯೂಸಿಕ್ ಅಂತೂ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಆಮೇಲೆ ಫಸ್ಟ್ ಟ್ರೈ ಭಾರ್ಗವ್ ಅವ್ರದ್ದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೇಡಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಆಲ್ವಿನ್ ಸರ್ ಬಗ್ಗೆ, ಆಲ್ವಿನ್ ಸರ್ ಡೈರೆಕ್ಷನ್ನು ಅವ್ರ ಬಗ್ಗೆ ಹೇಳಂಗೆ ಇಲ್ಲ. ಒಂಥರ ಸ್ಟಾರ್ ಸ್ಟಡ್ಡೆಡ್ ಇರುತ್ತೆ ಅವ್ರ ಸಿನಿಮಾ. ಎಲ್ಲ ಸಿನಿಮಾನು ತುಂಬ ಚೆನ್ನಾಗಿ ಬಂದಿದೆ. ಮೇಯ್ನ್ಲಿ ಅಣ್ಣ, ಇನ್ನೊಂದು ನನ್ನ ಕಡೆಯಿಂದ ಒಂದೇ ಒಂದು ರಿಕ್ವೆಸ್ಟು. ಹೊಸ ಪ್ರೊಡ್ಯೂಸರು ಫಸ್ಟ್ ಟೈಮ್ ಮಾಡಿದ್ದಾರೆ. ಪ್ರೊಡ್ಯೂಸರ್ನ ದಯವಿಟ್ಟು ಉಳಿಸ್ಕೊಳ್ಳೋಣ. ಎಲ್ಲರೂ ಸಿನಿಮಾಗೆ ಬನ್ನಿ. ಎಲ್ಲ ಕಡೆ ಇವಾಗಿದೆ. ಸಿನಿಮಾಗೆ ಬನ್ನಿ, ಸಪೋರ್ಟ್ ಮಾಡಿ. Thank you, thank you.
ನಾನು ದಾಸಪ್ಪ ಸಿನಿಮಾದ ನಿರ್ದೇಶಕ ವಿಜಯ್ ಕಿಲಾರ. ಇವತ್ತು ಸಿನಿಮಾ ತುಂಬಾ ತುಂಬಾ ಅದ್ಭುತವಾಗಿರುವಂತ ಸಿನಿಮಾನ ನೋಡಿದೆ, ಸಖತ್ ಖುಷಿ ಆಯ್ತು. ಭಾರ್ಗವ್ ಅವರಾಗಿರ್ಬೋದು ಮತ್ತು ನಾಯಕ ನಟಿ. ಲಾಸ್ಟ್ ಅಲ್ಲಿ ಏನ್ ವಿಸಲ್ ಅಂತಂದ್ರೆ, ಆಲ್ಮೋಸ್ಟ್ ಎಲ್ಲರೂ ಸಿನಿಮಾಗಳಲ್ಲಿ ನೋಡ್ತಿರ್ತೀನಿ, ಹೀರೋಗಳು ಯಾವ್ದಾರ ಫೈಟ್ ಮಾಡಿದ್ರೆ ವಿಸಲ್ ಹೊಡಿತಾರೆ. ಬಟ್ ಹೀರೋಯಿನ್ ಫೈಟ್ ಮಾಡಿದ್ದನ್ನ ವಿಸಲ್ ಹೊಡೆದಿದ್ದು ಫಸ್ಟ್ ಟೈಮ್ ನೋಡಿದ್ದು, ಸಖತ್ ಖುಷಿ ಆಯ್ತು. ಇಡೀ ಟೀಮ್ಗೆ ಆಲ್ the best. ಮತ್ತೆ ಆಲ್ವಿನ್ ಡೈರೆಕ್ಟರ್ಗೂ ಕೂಡ ಸಖತ್ತಾಗಿ ಮಾಡಿದ್ದಾರೆ. ಮೇಕಿಂಗ್ ಮೈಂಡ್ ಬ್ಲೋಯಿಂಗ್. ನಮ್ ಲೋಕಲ್ ಏರಿಯಾಗಳು ತೋರಿಸಿದ್ದಾರೆ, ಸಖತ್ತಾಗಿ ತೋರಿಸಿದ್ದಾರೆ, ಫಾರಿನ್ ತರ ತೋರಿಸಿದ್ದಾರೆ, ಸಖತ್ ಖುಷಿ ಆಯ್ತು. ಆಮೇಲೆ ಜೊತೆಗೆ ಮ್ಯೂಸಿಕ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಂತೂ ಎದೆ ಜಲ್ ಅನ್ನೋ ತರ ಇದೆ. ನಿಜವಾಗ್ಲೂ ಹೇಳ್ತೀನಿ, ಕನ್ನಡ ಸಿನಿಮಾಗಳನ್ನ ದಯವಿಟ್ಟು ಎಲ್ಲರೂ ಕೂಡ ಥಿಯೇಟರ್ಗೆ ಬಂದು ನೋಡಿ. ಜೊತೆಗೆ ಹೇಳ್ಬೇಕು ಅಂತಂದ್ರೆ, ಈ ತರ ಸಿನಿಮಾ ಥಿಯೇಟರ್ಗಳಿದ್ದಾಗಲೇ ನೀವು ಅನುಭವಿಸಿದ್ರೆ ಆ ಫೀಲ್ ಗೊತ್ತಾಗೋದು. ಮ್ಯೂಸಿಕ್ ಫೀಲ್ ಆಗಿರ್ಬೋದು, ಮತ್ತೆ ಸಿನಿಮಾ ಕ್ವಾಲಿಟಿ, ಕಂಟೆಂಟ್, ಮತ್ತೆ ಅದ್ರಲ್ಲಿ ಏನಿದೆ ವ್ಯಾಲ್ಯೂಸ್ ಅಂತ ಗೊತ್ತಾಗುತ್ತೆ. ನಾವ್ ಯಾವ್ದೋ OTTಲೋ ಮೊಬೈಲ್ ಅಲ್ಲೋ ಎಲ್ಲೋ ಕೂತ್ಕೊಂಡು ನೋಡಿದ್ರೆ ಆ ಫೀಲೇ ಗೊತ್ತಾಗಲ್ಲ. ಸೀರಿಯಸ್ಲಿ ಎದೆ ಜಲ್ ಅನ್ನುವಂತ ಸಿನಿಮಾ ಶಿವಂ. ದಯವಿಟ್ಟು ಸಿನಿಮಾ ನೋಡಿ. ಎಲ್ರಿಗೂ ಆಲ್ the best ಇಡೀ ಟೀಮ್ಗೆ. ಜೈ ಆಂಜನೇಯ.
ಚಂದ್ರಶೇಖರ್ ಅಂತ ಹೇಳಿ ಆಕ್ಟರ್. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಪರ್ಸನಲಿ ನನಗೆ ಸೆಕೆಂಡ್ ಹಾಫ್ ತುಂಬಾ ಇಷ್ಟ ಆಯ್ತು. ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ನಿರ್ಮಾಪಕರು ಮತ್ತೆ ನಾಯಕ ನಟರು. ಸ್ಪೆಷಲ್ ಆಗಿ ನಾವು ಕ್ರೆಡಿಟ್ ಪರ್ಸನಲಿ ನಾನು ವಿರಾನಿಕಾ ಕೊಡಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವರಿಗೆ ಸಿಕ್ಕಿರುವಂತಹ ಪಾತ್ರ ಸಾಮಾನ್ಯವಾಗಿ ಒಂದು ಎಸ್ಟಾಬ್ಲಿಷ್ ಆಗಿರುವಂತಹ ಒಂದು ಹೀರೋಯಿನ್ಸ್ಗಳಿಗೆ ಸಿಗುತ್ತೆ. So she is a lucky. ಒಳ್ಳೆ ಪಾತ್ರ ಸಿಕ್ಕಿದೆ. ಆಕ್ಷನ್ ಸೀಕ್ವೆನ್ಸ್ಗಳು ಹೀರೋಯಿನ್ಸ್ಗಳು ಸಿಗೋದು ಕಷ್ಟ, ಸಿಕ್ಕಿದೆ. ಇಬ್ರು ಚೆನ್ನಾಗಿ ಮಾಡಿದ್ದಾರೆ. ಸೆಕೆಂಡ್ ಹಾಫ್ ಅಲ್ಲಿ ಇಬ್ರದ್ದು ಮಾತ್ರ ಸಖತ್ತಾಗಿದೆ. ಪರ್ಸನಲಿ ನನಗೆ ಇಷ್ಟ ಆಯಿತು. ಅಂಡ್ ಇಬ್ರಿಗೂ ನಾನು ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಇನ್ನೂ ಇವ್ರು ಹಾಕಿರುವಂತಹ ದುಡ್ಡು ವಾಪಸ್ ಬರಲಿ, ಮುಂದಿನ ದಿನಗಳಲ್ಲೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಲಿ ಅಂತ ಈ ಮೂಲಕ ನಾನು ಇಬ್ಬರಿಗೂ ವಿಶಸ್ ತಿಳಿಸ್ತೀನಿ.
Thank you sir, thank you sir, thank you, thank you sir. ತುಂಬಾ ದಿನ ಆದ್ಮೇಲೆ ನಾನು ಈ ಕನ್ನಡ ಸಿನಿಮಾ ನೋಡ್ತಾ ಇರೋದು. ನಾವು ಸ್ಕೂಲಲ್ಲಿ ನೋಡಿದ ಲವ್ ಸ್ಟೋರಿ ಅಂಬಾರಿ, ಆ ಥರ ಎಲ್ಲ ತುಂಬ ಇಮೋಷ್ನಲ್ ಆಗಿ ಅಷ್ಟೇ ಇಂಟೆನ್ಸಿಟಿಯಿಂದ ಇತ್ತು ಈ ಲವ್ ಸ್ಟೋರಿ. ಎಲ್ಲ ಇಷ್ಟ ಆಯಿತು. ಮ್ಯೂಸಿಕ್ ತುಂಬ ಫ್ರೆಶ್ ಅನಿಸ್ತು. ಎಲ್ಲ ಇವಾಗ ಬರ್ತಿರೋ ಮ್ಯೂಸಿಕ್ ತುಂಬ ರಿಪಿಟೇಟಿವ್ ಆಗಿತ್ತು. ಆ್ಯಂಡ್ ಇವರು ಫಸ್ಟ್ ಟೈಮರ್ ಅಂತ ಅನ್ಸೋದೇ ಇಲ್ಲ. ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಟೀಮ್. ಆ್ಯಂಡ್ ನನ್ನ ಫ್ರೆಂಡು ವೀರೇಶ್ ಅವರು ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯಿತು. And I will surely recommend my friends. ಎಲ್ಲರೂ ನೋಡಿ, ಕನ್ನಡ ಸಿನಿಮಾ ಬೆಳೆಸಿ, ಸಪೋರ್ಟ್ ಮಾಡಿ.
ವರ್ತ್ ವಾಚಿಂಗ್. ನಿಮ್ಮ ಟೈಮ್ ಕೊಟ್ಟು, ದುಡ್ಡು ಕೊಟ್ಟು ನೋಡ್ತಾ ಇದ್ದೀರಾ ಅಂದರೆ ಅದು ವರ್ತ್ ಇದೆ. ಎಲ್ಲರೂ ನೋಡಿ. Thank you, thank you.
Cinema ನೋಡಿದೆ, ತುಂಬ ಚೆನ್ನಾಗಿದೆ. ಜೋರಾಗಿ ಹೇಳ್ಬೇಕಾ? ಸಿನಿಮಾ ನೋಡಿದೆ, ತುಂಬ ಚೆನ್ನಾಗಿದೆ. ನಮ್ಮ ವೈರಾಣಿಕ ಅವರು ಸೂಪರಾಗಿ ಮಾಡಿದ್ದಾರೆ ಮತ್ತು ನಮ್ಮ ಸರ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಎಲ್ಲ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ತೀನಿ.
Thank you, thank you.
Hi, ಎಲ್ರಿಗೂ ನಮಸ್ಕಾರ. ನಾನು ಈಶ್ವರ್ ಪೋಲಂಕಿ ಅಂತ. ಅರ್ಜುನ ಸನ್ಯಾಸಿ ಮೂವಿ ಡೈರೆಕ್ಷನ್ ಮಾಡಿದ್ದೆ. ಭಾರ್ಗವ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ Viranika Shetty ಅವರು, ಆಮೇಲೆ ನಮ್ಮ ಕೃಷ್ಣ ಸರ್, ಅಲ್ವಿನ್ ಅವರು, ಎವ್ರಿ ಒನ್ ಎಲ್ಲರೂ ಕೂಡ ಅವ್ರವ್ರ ಕೆಲಸ ಅವರು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಒಳ್ಳೆ ಸಿನಿಮಾ om shivam. ಎಲ್ಲರೂ ನೋಡಿ, ಎಲ್ಲರಿಗೂ ಸಪೋರ್ಟ್ ಮಾಡಿ. Thank you.
Thank you. ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಖುಷಿ ಆಯ್ತು. ಮ್ಯೂಸಿಕ್ ಅಂತೂ ತುಂಬಾ ಚೆನ್ನಾಗಿ ಇಷ್ಟ ಆಯ್ತು ಆಕ್ಚುಲಿ ಈ ಮೂವಿಯಲ್ಲಿ. ಭಾರ್ಗವ್ ಕೂಡ ಆಕ್ಚುಲಿ ಫಸ್ಟ್ ಟೈಮ್ ಮಾಡಿದ್ರು, ತುಂಬಾ ಚೆನ್ನಾಗಿ ಅನ್ಸುತ್ತೆ ನೋಡೋದಕ್ಕೆ. ಈಗ ಅವ್ರು ನೆಕ್ಸ್ಟ್ ಮೂವಿ ಕೂಡ ಮಾಡ್ತಾ ಇದೀವಿ, ಎಡಿಟರ್ ಆಕ್ಚುಲಿ ಚೆನ್ನಾಗಿ ಮಾಡಿದ್ದಾರೆ, ಖುಷಿ ಆಯ್ತು, ಚೆನ್ನಾಗಿ ಮಾಡಿದ್ದಾರೆ. Thank you sir.
Rama ಅಂತ, ನಿಮ್ಮೂರು ಚಿತ್ರದ ನಾಯಕ ನಟ. ಆಮೇಲೆ my friend Bhargav, ಇದರಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ, ಫೈಟ್ ಅಷ್ಟೇ. ತುಂಬಾ thanks ಡೈರೆಕ್ಟ್ರು ಮತ್ತೆ ನಮ್ಮ ನಿರ್ಮಾಪಕರು ಕೃಷ್ಣ ಸರ್ ಮತ್ತು ಅರವಿಂದ್ ಸರ್. ತುಂಬಾ ಕಷ್ಟಪಟ್ಟು ಏನ್ ಕೊರತೆ ಇಲ್ದಂಗೆ ಸಿನಿಮಾ ಮಾಡಿದ್ದಾರೆ. ಇದರಲ್ಲಿ ಪ್ರೀತಿ ಇದೆ, ಆಮೇಲೆ ಡ್ರಗ್ಸ್ ಮಾಫಿಯಾ ಬಗ್ಗೆ ಇದೆ, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ. ಸೊ ಇಬ್ರು ಕೂಡ ಲಾಸ್ಟ್ ಅಲ್ಲಿ ಮೇಡಮ್ ಅಂತೂ ತುಂಬಾ, I mean, ರೋಚ್ ಬಿಟ್ಟಿದ್ದಾರೆ. ಅಂದ್ರೆ ಆ ಚೆನ್ನಾಗಿ ಮಾಡಿದ್ದಾರೆ. ವಿಶೇಷ ಎಲ್ಲ ಕೇಳಿದೆ. And Bhargav, first of all ಇವರು ತುಂಬಾನೇ ಶ್ರಮ ಹಾಕಿದ್ರು. ನೋಡಿದೆ ನಾವು ಸೆಟ್ಟೆಲ್ಲ ನೋಡ್ತಾ ಇದ್ರಿ. ಆಲ್ the best bro, ತುಂಬಾ ಚೆನ್ನಾಗಿ ಮಾಡಿದ್ದೀರಿ. ಆಮೇಲೆ ಇದ್ರ ಮೇಲೆ ನಿಮ್ಗಳು ಬಿಟ್ಟಿದ್ದು. ಸಿನಿಮಾನ ಮೌತ್ ಮೌತ್ ಟಾಕ್ ಆದ್ರೇನೆ ಒಂದು ಹೊಸಬ್ರಿಗೆ ಒಂದು ಏನೋ ಒಂದು ಸಾಧಿಸಿದಿನ ಒಂದು ಛಲ ಬರುತ್ತೆ, ಹಠ ಬರುತ್ತೆ. ಆಮೇಲೆ ನೆಕ್ಸ್ಟ್ ಸಿನಿಮಾ ಮಾಡೋಕ್ಕೂ ಒಂದು ಧೈರ್ಯ ಬರುತ್ತೆ. ದಯವಿಟ್ಟು ನೀವೆಲ್ಲ ಮುಟ್ಸಿ ಅಂತ ಕೇಳ್ತೀನಿ. ಸಿನಿಮಾ ಒಳ್ಳೇದಾಗ್ಲಿ, ಇನ್ನೂ ಸ್ವಲ್ಪ ಚೆನ್ನಾಗಾಗ್ಲಿ, ರಿವ್ಯೂ ಚೆನ್ನಾಗಿ ಬರ್ಲಿ ಅಂತ ಕೇಳ್ತೀನಿ. Thank you so much, all the best.
ನಾನು ನಿಮ್ಮ ಯುವ ಮಾತಾಡೋದು. ಈ ಸಿನಿಮಾ om shivam ತುಂಬ ಅದ್ಭುತವಾಗಿ ಬಂದಿದೆ. ನಮ್ಮ ಹೀರೋ ಅವರು ಭಾರ್ಗವ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನ್ ಮೇಡಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರೊಡ್ಯೂಸರ್ ಅದ್ಭುತವಾಗಿ ಬಂಡವಾಳ ನೀಡಿದ್ದಾರೆ. ಹಾಗೆ ನಮ್ಮ ಕ್ಯಾಮ್ರಾಮನ್ ವರ್ಕ್ ವೀರೇಶ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟರ್ ಅವರು ಎಲ್ವಿನ್ ಡೈರೆಕ್ಟರ್ ಅವರು ತುಂಬ ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾನ ಕನ್ನಡ ಸಿನಿಮಾ ಚಿತ್ರಮಂದಿರಗಳಲ್ಲಿ ನೋಡಿ, ಎಂಜಾಯ್ ಮಾಡಿ, ಗೆಲ್ಲಿಸಿ ಅಂತ ನಾನು ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ಈಶ್ವರ್ ಸಂಜೀವು. ಐದಾರು ಸಿನಿಮಾ ಡೈರೆಕ್ಷನ್ ಮಾಡಿದ್ದೀನಿ. ಇವಾಗ ಸಿನಿಮಾ ನೋಡಿದೆ, ತುಂಬ ಖುಷಿ ಆಯಿತು. ಹೀರೋ ಭಾರ್ಗವ್ ಅವ್ರದ್ದು ಪರ್ಫಾರ್ಮೆನ್ಸ್ ಚೆನ್ನಾಗಿ ಅನಿಸ್ತು. ಆಮೇಲೆ ಪ್ರೊಡ್ಯೂಸರ್ ಕೃಷ್ಣ ಸರ್, ಆಮೇಲೆ ಫಸ್ಟ್ ಹೇಳ್ಬೇಕಂದ್ರೆ ಡೈರೆಕ್ಟರ್ ಅಲ್ವಿನ್ ಸರ್ ತುಂಬ ಚೆನ್ನಾಗಿ ಪ್ರಯತ್ನ ಪಟ್ಟಿದ್ದಾರೆ, ಕೆಲಸನೂ ಮಾಡಿದ್ದಾರೆ. ಇಬ್ರು ಹೊಸಬ್ರು ಆರ್ಟಿಸ್ಟ್ ಇದ್ರು, ಅವ್ರ ಹತ್ರ ಕೆಲಸನೂ ತಗ್ಸಿದ್ದಾರೆ.
ಇನ್ನೂ ಒಂದು ಏನು ಹೇಳ್ಬೇಕಂದ್ರೆ, ನನಗೂ ತುಂಬ ಇಷ್ಟ ಆಗಿರೋದು ಕ್ಲೈಮ್ಯಾಕ್ಸ್. ಹೀರೋಯಿನ್ ಅವರು ರೋಪ್ ಹಾಕಿ ಅವ್ರನ್ನ ಎಳೆಯೋದು ತುಂಬ ಚೆನ್ನಾಗಿ ಅನಿಸ್ತು. ಆಮೇಲೆ ಸಾಂಗ್ಸು, ಮ್ಯೂಸಿಕ್ ಡೈರೆಕ್ಟರ್ ಒಂದು ಸೂಪರ್ ಸಾಂಗ್. ಮೂವಿ ತುಂಬ ಚೆನ್ನಾಗಿದೆ. ಜನರು ಪ್ಲೀಸ್ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you.
Sir, ಇವತ್ತು ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಒಂದು ಕ್ರೌಡ್ ಆಗಲಿ, ಆಮೇಲೆ ಒಂದು ವಿಸಿಲ್ಸ್ ಅಂಡ್ ಥಿಯೇಟ್ರಿಂದ ಆಚೆ ಬಂದ್ಮೇಲೆ ನಮ್ಗೆ ಸಿಕ್ಕಿದ ರೆಸ್ಪಾನ್ಸ್, ಇಂಟರ್ವಲ್ ಅಲ್ಲಿ ಒಂದು ಒಳ್ಳೆ ರೆಸ್ಪಾನ್ಸ್ ಇತ್ತು. ತುಂಬಾ ಖುಷಿ ಇದೆ. ಒಂದು ಹೊಸ ಪ್ರಯತ್ನ ಬಿದ್ದಿದ್ದಕ್ಕೆ ಒಂದು ತುಂಬಾ ಕಷ್ಟ ಬಿದ್ದು ಸಿನಿಮಾ ಮಾಡಿದ್ವಿ, ಇಷ್ಟಪಟ್ಟು ಸಿನಿಮಾ ಮಾಡಿದೆ. ಇವತ್ತೆಲ್ಲ ಚೆನ್ನಾಗಿ ಜನ ಮೆಚ್ಚಿದ್ದಾರೆ. ನಿಮ್ಗೆ ಸಿನಿಮಾ ಇಷ್ಟ ಆಗಿದೆ, ನೀವು ಹೋಗಿ ಒಂದು ನಾಲ್ಕು ಜನ ಕೇಳಿ, ಕನ್ನಡ ಸಿನಿಮಾನ ದಯವಿಟ್ಟು ಥಿಯೇಟರ್ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. Thank you.
ಅವ್ರು ಮಾತಾಡ್ಬೋದು ಅಲ್ಲ, ಅವ್ರು ಮಾತಾಡ್ಬೋದು.
ಹಾಯ್, ನಾನು Viranika Shetty. ಓಂ ಶಿವಂ ಚಿತ್ರದಲ್ಲಿ ಅಂಜಲಿ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ಅಂಜಲಿ ಅನ್ನೋ ಕ್ಯಾರೆಕ್ಟರ್ಗೆ ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ ತುಂಬಾ thanks. ಮೊದಲಿಗೆ ನನ್ನ ಟೀಮ್, ನನ್ನ ಡೈರೆಕ್ಟ್ರಿಗೆ thanks ಹೇಳ್ಬೇಕು, ಅಲ್ವಿನ್ ಸರ್ ಅಂಡ್ ನನ್ನ ಪ್ರೊಡ್ಯೂಸರ್, ಈ ಮೂವಿನ ಇಲ್ಲಿ ತನಕ ತಂದು ನಿಲ್ಸಿರೋದಕ್ಕೆ thank you so much sir, Krishna sir and ನನ್ನ ಕೋ ಆಕ್ಟರ್ ಭಾರ್ಗವ್ ಸರ್ ನನಗೆ ತುಂಬಾ ಸಪೋರ್ಟಿವ್ ಆಗಿ ನಿಂತರು. And thank you so much ಎಲ್ಲ ಮೀಡಿಯಾದವರಿಗೆ. ಪ್ಲೀಸ್ ಎಲ್ಲರಿಗೂ ಹೇಳಿ, ನಿಮಗೆ ನನಗನ್ಸುತ್ತೆ ನಿಮಗೆ ಈ ಚಿತ್ರ ಇಷ್ಟ ಆಗಿದೆ ಅಂತೇಳಿ. ಪ್ಲೀಸ್ ಎಲ್ಲರಿಗೂ ತಲುಪಿಸಿ ಇದನ್ನ, ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲರೂ ತಲುಪಿಸ್ಬಿಟ್ಟು ಎಲ್ಲರೂ ಕೂಡ ನಮ್ಮ ಚಿತ್ರಮಂದಿರದಲ್ಲಿ ಬಂದು ಈ ಮೂವಿನ ಬೆಳೆಸ್ಬೇಕು ಅಂತ ಕೇಳ್ತೀನಿ. ಯಾಕಂದ್ರೆ ನಾವಿಬ್ರು ಕೂಡ ಹೊಸಬ್ರು, ನಮ್ಮಿಬ್ರು ಹೊಸಬ್ರು ಕನಸುಗಳಿಗೆ ಪೂರಕವಾಗಿ ನಿಂತ್ಕೋಬೇಕಾದವ್ರು ನೀವೇ. ಪ್ಲೀಸ್ ಇದನ್ನ ಎಲ್ಲರಿಗೂ ಕೂಡ ತಿಳಿಸಿ, ಎಲ್ಲರಿಗೂ ಕೂಡ ಚಿತ್ರಮಂದಿರದಲ್ಲಿ ನಮ್ಮ ಚಿತ್ರನ ನೋಡೋದಕ್ಕೆ ಹೇಳಿ. Thank you so much, thank you ನಿಮ್ಮ ಪ್ರೀತಿ.
ನೀವು ಮಾತಾಡಿ ಸರ್.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ನಾನು ಈ ಸಿನಿಮಾದ ಹಾಡುಗಳು ಬಿಟ್ಟಾಗ ಅವತ್ತು ಒಳ್ಳೆ ರೆಸ್ಪಾನ್ಸ್ ಬಂತು. ಅವತ್ತಿಂದ ನನ್ಗೆ ಒಳ್ಳೆ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಬಂತು. ಎಲ್ಲ ಕಡೆನೂ ತುಂಬಾ ರೆಸ್ಪಾನ್ಸ್ ಇದೆ. ಮತ್ತು ಸಿನಿಮಾ ನೋಡಿದ್ರಲ್ಲ ಪ್ರತಿಯೊಬ್ಬರು, ಎಷ್ಟೋ ಜನ ಹತ್ರ ನನ್ನ ನಂಬರ್ ಇಲ್ಲ, ಆ ನಂಬರ್ ತಗೊಂಡು ಕೂಡ ಫೋನ್ ಮಾಡಿದ್ರು, ತುಂಬಾ ಚೆನ್ನಾಗಿದೆ ಸರ್ ಅಂತ. ಆದರೆ ನನಗೆ ಸಮಸ್ಯೆ ಬಂದಾಗಿದ್ದು ಥಿಯೇಟ್ರುಗಳಲ್ಲಿ ನನ್ಗೆ ಜಾಸ್ತಿ ಥಿಯೇಟ್ರುಗಳು ಸಿಕ್ಕಿಲ್ಲ. ನಾನು ಕೇಳ್ಕೊಳ್ಳೋದಿಷ್ಟೇ, ಹೊಸಬರು ನಾವಾದ್ರೂ, ನಾನೇ ಅಲ್ಲ, ಯಾವುದೇ ಡೈರೆಕ್ಷನ್ ಮಾಡಿದಾಗ ಹೊಸಬರಾದ್ರೆ ಯಾರೋ ಪ್ರೊಡ್ಯೂಸರ್ ಇರಲಿ, ದಯವಿಟ್ಟು ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಿ. ಯಾಕೆಂದ್ರೆ ಯಾವಾಗಲೂ ಹಳಬ್ರೆ ಮೇಲ್ ಬರ್ತಾ ಇದ್ರೆ ಹೊಸಬ್ರು ಹೆಂಗ್ ಬರ್ಬೇಕು? ಮತ್ತೆ ಎಲ್ಲ ಸಿನಿಮಾ ನೋಡಿದೀರಾ, ಆ ಸಿನಿಮಾ ಆ ವಿಸಿಟ್ ಅದು ಇವತ್ತೇ ಅಲ್ಲ ಸರ್, ನಾವ್ ಎಲ್ಲೆಲ್ಲಿ ವಿಸಿಟ್ ಮಾಡಿದೀವೋ ಪ್ರತಿ ಒಂದು ಥಿಯೇಟ್ರಲ್ಲೂ ಇದೇ ತರ ಸದ್ದಿದೆ. ಆ ಸದ್ದು ಎಲ್ಲರಿಗೂ ಕೇಳಿಸ್ಬೇಕಂದ್ರೆ ಇನ್ನ ನನ್ಗೆ ಗೊತ್ತಿರೋ ಹಂಗೆ ನಮ್ಮ ಥಿಯೇಟರ್ಗಳಲ್ಲಿ ಸಪೋರ್ಟ್ ಮಾಡ್ತಾ ಇಲ್ಲ ಯಾರನ್ನು ಸರಿಯಾಗಿ ನಮ್ಗೆ.
ನನಗೆ ತುಂಬಾ ಥಿಯೇಟರ್ ಕಮ್ಮಿ ಕೊಟ್ಟಿದ್ದಾರೆ. ಆ ಥಿಯೇಟರ್ ನಾವು ಥಿಯೇಟರ್ಗಳು ತಗೊಳಕ್ ರೆಡಿ ಇದ್ರು ನನಗೆ ಥಿಯೇಟರ್ಗಳು ಸಿಕ್ಕಿಲ್ಲ. ಅದೊಂದು ನೋವಿದೆ. ಯಾಕೆಂದ್ರೆ ಇರೋ ಥಿಯೇಟ್ರಲ್ಲಿ ಚೆನ್ನಾಗಿ ಓಡ್ತಾ ಇದೆ, ಅದನ್ನ ಎಕ್ಸ್ಟೆಂಡ್ ಕೂಡ ಮಾಡಕ್ ಆಗ್ತಾ ಇಲ್ಲ. ಯಾಕೆ ನಾನು ಕೊಟ್ಟಿರೋಲ್ಲ ಔಟ್ ಸೈಡ್ಗಳು ಜಾಸ್ತಿ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರೋದು ಪೀಕ್ ಟೈಮಲ್ಲಿ ಒಂದು ಕೂಡ ಒಂದು ಶೋ ಕೊಟ್ಟಿಲ್ಲ. ಪಾಪ ಎಲ್ಲ ಕೆಲ್ಸಕ್ಕೆ ಹೋಗೋರು ಎಲ್ಲ ಫೋನ್ ಮಾಡಿ ಕೇಳ್ತಾರೆ, ನನ್ಗೊಂದು ಪೀಕ್ ಟೈಮಲ್ಲಿ ಒಂದು ಶೋ ಇಲ್ವಲ್ಲ ಸರ್, ನಾನು ನೋಡಕ್ ಆಗ್ತಾ ಇಲ್ಲ ಅಂತ. ಎಷ್ಟು ಜನ ಅಂತ ಜನ ರಜಾ ಹಾಕ್ಬಿಟ್ಟು ಅವ್ರದ್ದು ಬಿಸ್ನೆಸ್ ಕೆಲಸ ಅಂತ ಇರುತ್ತೆ, ಯಾರು ರಜಾ ಹಾಕ್ಬಿಟ್ಟು ನೋಡಲ್ಲ. ಹೊಸಬ್ರಿಗೆ ಅವ್ರು ಮುಂದೆ ಬರ್ಬೇಕು. ಸಿನಿಮಾ ಯಾಕಂದ್ರೆ ಯಾವುದೇ ಹೊಸ ಸಿನಿಮಾ ಆಗ್ಲಿ, ಅವರು ಕತೆ ನೋಡಿ ಚೆನ್ನಾಗಿದ್ರೆ ಜನ ಬಂದು ನೋಡ್ತಾರೆ. ಆ ಟೈಮ್ಗೆ ಕೊಡ್ಬೇಕು ಅವ್ರಿಗೆ, ಪೀಕ್ ಟೈಮ್ಗೆ ಏನ್ ಕೊಡ್ತಾರೆ ಕೊಡ್ಬೇಕು. ಈಗ ಹಳೆ ಹೀರೋಗಳು ಯಾರು ಆಗಿರ್ಬೋದು, ಅವ್ರು ಯಾವ ಟೈಮಲ್ಲಿ ಹಾಕಿದ್ರು ಜನ ಅವ್ರಿಗೆ ಅಭಿಮಾನಿಗಳು ಇದ್ದೇ ಇರ್ತಾರೆ, ಹೋಗಿ ಹೋಗ್ತಾರೆ. ಹೊಸಬ್ರಿಗೆ ಅಭಿಮಾನಿ ಬೇಕು ಅಂದ್ರೆ ಪೀಕ್ ಟೈಮಲ್ಲಿ ಸಿನಿಮಾ ಕೊಡ್ಬೇಕು. ದಯವಿಟ್ಟು ಮುಂದಿನ ದಿನದಲ್ಲಿ ಯಾರೇ ಆಗಿರ್ಲಿ ನಮ್ಮ ಇಂಡಸ್ಟ್ರಿಯಲ್ಲಿ ಎಲ್ಲರಿಗೂ ಸಪೋರ್ಟ್ ಮಾಡಿ, ಆ ಟೈಮಲ್ಲಿ ಅವ್ರು ಕೊಡಿ. ಸಿನಿಮಾ ಚೆನ್ನಾಗಿ ಬಂದಿರೋದು ಯಾಕೆಂದ್ರೆ ಎಷ್ಟೋ ಜನಕ್ಕೆ ಇವಾಗ ಡೈರೆಕ್ಟರ್ ಆಗಲಿ, ಇವಾಗ ಒಂದು ಕನಸು ಕಟ್ಕೊಂಡು ಸಿನಿಮಾ ಮಾಡ್ತಾರೆ ಸರ್. ಆ ಸಿನಿಮಾದಲ್ಲಿ ಅವರು ಸಿನಿಮಾ ಎಲ್ಲ ಚೆನ್ನಾಗಿ ಬಂದ್ಮೇಲೆ ಆ ಟೈಮಲ್ಲಿ ಅಂದ್ರೆ ಆ ಟೈಮ್ ಪೀಕ್ ಟೈಮಲ್ಲಿ ಇಲ್ಲ ಅಂದ್ಮೇಲೆ ಅವ್ರಿಗೂ ಒಂಥರ ನೋವು ಇರುತ್ತೆ ಎಲ್ಲರಿಗೂ. ಈ ನೋವು ಎಲ್ಲರಿಗೂ ಇದೇ ಇರುತ್ತೆ. ಯಾಕೆಂದ್ರೆ ಎಲ್ಲಾರು ಸರ್ ಶಿವಮೊಗ್ಗದಲ್ಲಿ ಹೌಸ್ಫುಲ್ ಆಗಿದೆ, ಚನ್ನಪಟ್ಟಣ ಹೌಸ್ಫುಲ್ ಆಗಿದೆ, ಮಂಡ್ಯ ಹೌಸ್ಫುಲ್ ಆಗಿದೆ, ಈ ತರ ಮೈಸೂರಲ್ಲಿ ಶೋ ಹೌಸ್ಫುಲ್ ಆಗಿದೆ. ಏನಂದ್ರೆ ಪೀಕ್ ಟೈಮಲ್ಲಿ ಒಂದ್ ಟೈಮ್ ಈ ತರ ಆಗಿದೆ. ಇದೇ ನಮ್ಗೆ ಒಳ್ಳೆ ಟೈಮ್ ಅಂದ್ರೆ ನನಗೆ ಒಂದು 4 ಗಂಟೆ 3:30 ಈ ತರ ಈವ್ನಿಂಗ್ ಶೋಗಳು ಕೊಟ್ಟಿದ್ರೆ ಖಂಡಿತ ನಮ್ಮ ಸಿನಿಮಾ ಇನ್ನೂ ಚೆನ್ನಾಗಿ ಹೋಗ್ತಾ ಇತ್ತು. ನನ್ಗೆ ಮೊದಲನೇದು ಮೀಡಿಯಾದವ್ರು ತುಂಬಾ ಸಪೋರ್ಟ್ ಮಾಡಿದ್ರು. ಸ್ಟಾರ್ಟಿಂಗ್ ಡೇ ಇಂದನೂ ಇವತ್ತು ತನಕ ಸಪೋರ್ಟ್ ಮಾಡ್ತಾರೆ. ಯಾಕೆ ಅಂದ್ರೆ ನನ್ನೊಂದು ಟ್ರೈಲರು ಒಂದು ಸಾಂಗು ನೋಡಿ ಅವರು ಇಷ್ಟ ಬಿದ್ದು ಎಷ್ಟೋ ಜನ ಹೊರಗಡೆಯವ್ರು ಕೂಡ ನನ್ನ ಸೋಷಿಯಲ್ ಮೀಡಿಯಲ್ಲಿ ಹಾಕಿ ಅವರೇ ಪುಷ್ ಮಾಡ್ತಾ ಇದಾರೆ. ಎಷ್ಟೋ ಜನ ಕೆಲವರು ತುಂಬಾ ದುಡ್ಡು ಖರ್ಚು ಮಾಡಿ ಮಾಡ್ತಾರೆ, ಕೆಲವರು ನಮ್ಗೆ ಏನಾಗಿದೆ ಅವರೇ ಸಪೋರ್ಟ್ ಮಾಡ್ತಾ ಇದಾರೆ, ಜನಗಳೇ ಸಪೋರ್ಟ್ ಮಾಡ್ತಾ ಇದಾರೆ. ಆ ಜನಗಳು ಸಪೋರ್ಟ್ ಮಾಡಿದ್ರು ನನ್ಗೆ ಏನಾದ್ರೆ ಥಿಯೇಟರ್ಗಳು ಇಲ್ಲ ಎಲ್ಲೂ ಈ ತರ ಸಮಸ್ಯೆ ಆಗಿದೆ. ದಯವಿಟ್ಟು ಇರೋ ಥಿಯೇಟ್ರಲ್ಲೇ ಎಲ್ಲರೂ ಬಂದು ಸಿನಿಮಾ ನೋಡಿ ಸಹಕಾರ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಆಮೇಲೆ ಇನ್ನೊಂದು ಸಿನಿಮಾ ಸ್ಟಾರ್ಟ್ ಮಾಡ್ಬೇಕಂದ್ರೆ ಸ್ಕ್ರಾಚಿಂದ ಮತ್ತೆ ಬರಬೇಕು. ಅದು ಹಿಟ್ಟಾಗ್ಲಿ ಫ್ಲಾಪ್ ಆಗ್ಲಿ. ಈಗ ನಮ್ಗೆ ಗೊತ್ತಾಗ್ತಿಲ್ಲ ನಮಗೇನೆ. ಸಿನಿಮಾ ಕಷ್ಟಪಟ್ಟು ಪ್ರೀತಿಯಿಂದ ಮಾಡಿದ್ವಿ, ನಿರ್ಮಾಪಕರು ಬಂಡವಾಳ ಹಾಕಿದ್ದಾರೆ, ಹೀರೋ ಹೀರೋಯಿನ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್ ವಿಜಯ್ ಆಡ್ಲಿ ಸರ್ ಇಲ್ಲೇ ಇದ್ದಾರೆ, ತುಂಬಾ ಅದ್ಭುತವಾಗಿ ರೀ ರೆಕಾರ್ಡಿಂಗ್ ಮಾಡಿದ್ದಾರೆ, 4 ಸಾಂಗ್ ಕೊಟ್ಟಿದ್ದಾರೆ. ಥಿಯೇಟರ್ ಸಮಸ್ಯೆ ಪ್ರೊಡ್ಯೂಸರ್ ಹೇಳಿದಾಗೆ ಅದು ಥಿಯೇಟರ್ ಸಮಸ್ಯೆ ಪ್ರತಿಯೊಬ್ಬ ಹೊಸಬ್ರಿಗೆ ಅದು ಸಮಸ್ಯೆ ಆಗ್ತಿದೆ. ಅದರಲ್ಲೂ ನೀವು ಇಷ್ಟು ಜನ ಮೀಡಿಯಾದವರು ನನಗೆ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಸಿನಿಮಾಗೆ. ಜೊತೆಯಲ್ಲಿ ಶಿವಮೊಗ್ಗ, ಮಂಡ್ಯ, ಮೈಸೂರು, ಕನಕಪುರ ಮತ್ತೆ ಗಂಗಾವತಿ, ಹೊಸಪೇಟೆ ಇಲ್ಲೆಲ್ಲ ಹೌಸ್ಫುಲ್ ಆಗಿ ತುಂಬಾ ಚೆನ್ನಾಗಿ ಹೋಗ್ತಿದೆ. ಚನ್ನಪಟ್ಟಣ ಇನ್ಕ್ಲೂಡಿಂಗ್. ಬಟ್ ಥಿಯೇಟರ್ಸ್ಗಳು ಪ್ರೈಮ್ ಟೈಮ್ ಸಿಗ್ತಾ ಇಲ್ಲ, ಅದೊಂದು ಸಮಸ್ಯೆ ಆಗ್ತಿದೆ. ದಯವಿಟ್ಟು ಹೊಸ ಸಿನಿಮಾಗಳಿಗೆ ಈ ತರ ಮಾಡಬೇಡಿ ಹೊಸಬ್ರಿಗೆ. ಇನ್ ನೆಕ್ಸ್ಟ್ ವೀಕ್ 12 ಸಿನಿಮಾ ರಿಲೀಸ್ ಇದೆ. ಈ ನಮ್ ಜೊತೆ 12 ಸಿನಿಮಾ 20 ಸಿನಿಮಾ ಬಂತು, ಕನ್ನಡ, ತಮಿಳು, ತೆಲುಗು ಎಲ್ಲ ಸರಿ. ಬೇರೆ ಸಿನಿಮಾಗಳಿಗೆ ನೀವು ಮಾಲ್ಗಳಲ್ಲಿ ಅವಕಾಶ ಕೊಡ್ತಾ ಇದ್ರ, ದಯವಿಟ್ಟು ಕನ್ನಡ ಸಿನಿಮಾಗಳಿಗೆ ಕೊಡಿ, ಪ್ರೈಮ್ ಟೈಮ್ ಕೊಡಿ ಅಷ್ಟೇ. ಆ ಪ್ರೈಮ್ ಟೈಮಲ್ಲಿ ಸಿನಿಮಾ ಹೋಗಿಲ್ಲ ಅಂದ್ರೆ ತೆಗ್ದಾಕಿ, ನಾವೇನ್ ಹೇಳೋ, ಓಡಿಲ್ದಿರೋ ಸಿನಿಮಾ ನೀವು ಇಟ್ಕೊಂಬೇಡಿ, ನಾವು ಹೇಳ್ತೀವಿ ಅದು ಸಿನಿಮಾ ಹೋಗ್ತಿದೆ ಒಂದ್ 2 ದಿನ ಬಿಡಿ ಹೊಸಬ್ರು ಸಿನಿಮಾನ ಥಿಯೇಟರ್ ಅಲ್ಲಿ, ದಯವಿಟ್ಟು ಒಂದ್ ಶೋಗೆ ತೆಗ್ದಾಕ್ಬಿಟ್ರೆ ದುಡ್ಡು ಹಾಕಿರೋ ಪ್ರೊಡ್ಯೂಸರ್ ಏನ್ ಮಾಡ್ಬೇಕು? ಸಾರಿ ಇಷ್ಟೇ, ಮತ್ತೇನು ಹೇಳಕ್ ಹೋಗಲ್ಲ. ಸಿನಿಮಾನ ನೋಡಿ ಪ್ರೀತಿಯಿಂದ ಇಷ್ಟಪಟ್ಟಿದ್ರ ತುಂಬಾ thanks. ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಪೋಸ್ಟ್ಗಳನ್ನ ಹಾಕಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಪೋಸ್ಟ್ ಮಾಡಿ. ಸಿನಿಮಾ ಮುಂದಿನ ದಿನಗಳಲ್ಲಿ ಹೆಂಗ್ ಹೋಗುತ್ತೆ ಗೊತ್ತಿಲ್ಲ, ಅದು ಪ್ರೊಡ್ಯೂಸರ್ ಮತ್ತೆ ಡಿಸ್ಟ್ರಿಬ್ಯೂಟರ್ ಡಿಸೈಡ್ ಮಾಡ್ಕೊಳ್ತಾರೆ. I think ನನ್ನ ಕೆಲಸ ಆನೆಸ್ಟ್ ಆಗಿ ಮಾಡಿದೀವಿ. ನನ್ನ ಹೀರೋ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ನನ್ನ old technician team, cameraman Veeresh sir ಆಗಿರ್ಬೋದು, ಮತ್ತೆ ಮ್ಯೂಸಿಕ್ ಡೈರೆಕ್ಟರ್, ಪಾತ್ರವರ್ಗನೂ ಅಷ್ಟೇ ತುಂಬಾ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಇನ್ನು ನಿಮಗ್ ಬಿಟ್ಟಿದ್ದು ಸಿನಿಮಾನ ಹೆಂಗೆ ರೀಚ್ ಮಾಡಿಸ್ತೀರೋ ಹೊಸಬ್ರು ಸಿನಿಮಾ ಅನ್ನೋದು. ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ ಇನ್ನೊಂದ್ಸತಿ. Thank you.
Hi hi, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ವಿಜಯ್ ಯಾರ್ಡ್ಲಿ. ತುಂಬ ಖುಷಿ ಆಗ್ತಾ ಇದೆ. ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ನಮ್ಮ ಸಿನಿಮಾಗೆ. ತುಂಬ ಒಳ್ಳೆ ರಿವ್ಯೂ ಸಿಗ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ ಸರ್. ಆ್ಯಕ್ಚುಲಿ ಮ್ಯೂಸಿಕಲಿ ಒಳ್ಳೆ ಫೀಡ್ಬ್ಯಾಕ್ ಸಿಗ್ತಾ ಇದೆ. ನನಗೆ ಎಲ್ಲರೂ ಹೇಳ್ತಾ ಇರುವಾಗ ತುಂಬ ಖುಷಿ ಆಗ್ತಾ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಆಲ್ವಿನ್ ಸರ್. ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇಲ್ಲಿ ನೋಡುವಾಗ ತುಂಬ ಖುಷಿ ಆಯಿತು ನಮಗೆ. ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಎಲ್ರಿಗೂ ಧನ್ಯವಾದಗಳು. ಹಾರ್ಟ್ ಫೆಲ್ಟ್ ಗ್ರ್ಯಾಟಿಟ್ಯೂಡ್ ಹೇಳ್ತಾ ಇದ್ದೀನಿ.